ಓ ಇದೇನಪ್ಪ ಇವರು ಇಷ್ಟೊತ್ತಾದ್ರೂ ಬರ್ಲಿಲ್ಲ. ಹಾ ರೋಡ್ ಗೊತ್ತಾಗಲ್ಲ ಕಣ್ರಿ ಗೌಡ್ರೆ, ಬಂದು ಗೇಟ್ ಹತ್ರ ನಿಂತ್ಕೊಂಡಿರಿ ಅಂತ ಹೇಳ್ಬಿಟ್ಟು ಅಲ್ಲೇ ಅರ್ಧ ಗಂಟೆ ಮೇಲಾಯ್ತು ನಾನು ಬಂದು. ಎಷ್ಟೊತ್ತಂತ ಕಾಯನ ನಾನು ಹೋಗತ್ಲಾಗಿ. ಇದ್ಯಾಕ ರಾಮಜ್ಜ ಹಿಂಗ್ ಬಂದ್ ನಿಂತೀಯ ಗೇಟ್ ಹತ್ರ? ಯಾಕಜ್ಜ, ಯಾಕೆ ತಿಪ್ಟೂರಿಗೆ ಹೋಗ್ತಿದ್ಯಾ? ಹಾ ಏನ್ ಇಷ್ಟು ಬೇರೆ ಹೋಗ್ತಿದ್ಯಲ್ಲ ತಿಪ್ಟೂರ್ಗೆ, ಏನ್ ಸಮಾಚಾರ? ಏ ತಿಪ್ಟೂರಿಗೆ ಹೋಗ್ತಿಲ್ಲ ಬರ್ರಿ ಗೌಡ್ರೆ, ಇಲ್ಲೇ ಯಾರ ಬರ್ತೀವಂತ ಹೇಳಿರು, ಅದಕ್ಕೆ ಕಾಯ್ಕೊಂಡು ನಿಂತಿದ್ದೀನಿ. ಅಲ್ಲ ರಂಗಜ್ಜ, ಸಾಮಾನ್ಯವಾಗಿ ನೀನು ಯಾರ ಜೊತೆನೂ ಅಷ್ಟೇನು ಹೊಂದಾಣಿಕೆ ಮಾಡ್ಕೊಳಲ್ಲ ಏನಿಲ್ಲ, ನೀನು ಇನ್ಯಾರಿಗೆ ಕಾಯ್ಕೊಂಡಿದೀಯಪ್ಪ? ಹಾ ಇನ್ನೇನ್ ನಿನ್ಗೆ ಗೊತ್ತಿರೋರೆಲ್ಲ ಇನ್ನೇನ್ ರೂಟ್ ಗೊತ್ತಿರೋರೆ ಸೀದಾ ಮನೆಗೆ ಹುಡ್ಕೊಂಡ್ ಬರ್ತಾರಪ್ಪ, ಇನ್ಯಾರಿಗೆ ಕಾಯ್ತಿದ್ಯಪ್ಪ ನೀನು ಅಂತವ್ರಿಗೆ? ಹಾ ನಮ್ಮವ್ರು ಯಾರು ಇಲ್ಲ ಕಣ್ರಿ ಗೌಡ್ರೆ. ಬೋರಿಂಗ್ ಲಾರಿಗೆ ಹೇಳಿದ್ದೆ, ಪಾಯಿಂಟ್ ಮಾಡಿಸಿದ್ದೆ ಮೊನ್ನೆ ನಮ್ಮ ತೋಟತ್ತಾವ, ಅದಕ್ಕೆ ಬೋರಿಂಗ್ ಲಾರಿಯವರು ಬರ್ತೀವಂತ ಹೇಳಿದಾರೆ. ಅವ್ರಿಗೆ ಪಾಪ ರೂಟ್ ಗೊತ್ತಾಗಲ್ವಂತೆ, ಅದಕ್ಕೆ ಹಿಂಗಿಂಗೆ ಗೇಟ್ ಹತ್ರ ಬಂದು ನಿಂತಿರಿ ಬರ್ತೀವಿ, ರೂಟ್ ಕರ್ಕೊಂಡು ಹೋಗಿರಂತೆ ತೋರ್ಸಿರಂತೆ ಅಂತ ಹೇಳಿರು, ಅದಕ್ಕೆ ಕಾಯ್ಕೊಂಡಿದ್ದೀನಿ ಕಣ್ರಿ ಗೌಡ್ರೆ. ಬೋರ್ ಕೊರ್ಸಿದ್ದೀರೇನಜ್ಜ? ಅಯ್ಯೋ ನಮ್ಗೊಂದು ಮಾತು ಹೇಳಿಲ್ಲ ಮತ್ತೆ ನೀನು. ಹಾ ಪರವಾಗಿಲ್ಲ ಕಣಪ್ಪ, ಏನಪ್ಪ ಮಾಡ್ತಿದೀಯ ಮಾಡು. ಅಲ್ಲ ಕಣಜ್ಜ, ಹಳೆ ಬೋರ್ ಇತ್ತಲ್ಲ ಅದೇನಾಯ್ತು ಮತ್ತೆ? ಹಾ ಚೆನ್ನಾಗೆ ಓಡ್ತಿತ್ತು, ನೀರೆಲ್ಲ ಚೆನ್ನಾಗೆ ಬರ್ತಿತ್ತು, ಅದೇ ಬೋರು ಉತ್ತಮ ಆಗಿತ್ತಲ್ಲ ಅಜ್ಜ, ತಿರ್ಗಾ ಇನ್ನೊಂದ್ ಬೋರ್ ಯಾಕೆ ಕೊರ್ಸಿದ್ಯಾ ಅಂತ ನೀನು? ಏ ಇಲ್ಲ ಕಣ್ರಿ ಗೌಡ್ರೆ, ಆ ಬೋರಿಗೆ ಏನಾಗೈತೆ ಬಹಳ ಚೆನ್ನಾಗಿ ಓಡ್ತೈತೆ. ತಾಯಿ ನಮ್ಮವ್ವ ತಾಯಿ ಗಂಗೆ ಮಾತೆ ಆ ಬೋರ್ ಕೊರ್ಸ್ದಾಗ್ಲಿಂದಾನು ನಮ್ಮ ಕೈ ಹಿಡ್ದಿರೋದು ಇವತ್ತಿನವರೆಗೂ ಕೈ ಕೊಟ್ಟಿಲ್ಲ ಕಣ್ರಿ ಗೌಡ್ರೆ. ಅದ್ರ ಬಗ್ಗೆ ಆ ಬೋರ್ ಬಗ್ಗೆ ನಾನು ಮಾತಾಡಂಗಿಲ್ಲ. ಏನಂದ್ರೆ ಮೊನ್ನೆ ಆಸ್ತಿ ತಗೊಂಡು ಒಲ್ಲಿ ಗೌಡ್ರೆ, ಒಂದೆರಡು ಎಕರೆ ಆಸ್ತಿ ತಗೊಂಡು ನೋಡಿ, ಆ ಊರ್ ಪಕ್ಕದಲ್ಲಿ ಇತ್ತಲ್ಲ, ಅಲ್ಲಿ ಇನ್ನೇನು ಏನು ಬೆಳೆದಿಲ್ಲ ಏನಿಲ್ಲ, ಅದಕ್ಕೆ ಅತ್ಲಾಗೆ ಸುಮ್ಮನೆ ಅತ್ಲಾಗೆ ಆ ತೆಂಗಿನ ಸಸಿನಾರ ಹಾಕನ ಬೋರ್ ಗೀರು ಎಲ್ಲ ಓಡಿಸಿ ಅಂತ ನಾನು ನೋಡ್ತಿದ್ದೀನಿ. ಅದಕ್ಕೆ ಪಾಯಿಂಟ್ ಮಾಡಿಸಿದ್ದು ಮೊನ್ನೆ ಅಮ್ಮ ಹಿಂಗ್ ಕರ್ಕೊಂಬಂದಿದ್ರು ನೋಡ್ರಿ, ಆ ಶಿವಶಂಕರಣ್ಣ ಅಮ್ಮ ಹಿಂಗ್ ಕರ್ಕೊಂಬಂದಿದ್ರು ನೋಡಿ, ಅವತ್ತೇನೆ ನಮ್ದು ಪಾಯಿಂಟ್ ಇಟ್ಕೊಂಡು ಅಮ್ಮ ಹಿಂದೆ ಪಾಯಿಂಟ್ ಮಾಡಿಸಿದೇವಿ. ಅಮ್ಮಯ್ಯ ಒಳ್ಳೆ ಪಾಯಿಂಟ್ ಮಾಡೈತೆ, ನೋಡೋಣ. ಆ ತಾಯಿ ನಮ್ಮವ್ವ ಪಾಯಿಂಟ್ ಮಾಡಿರೋದು ಯಾವತ್ತೇನು ಕೈ ಬಿಟ್ಟಲ್ಲ, ಅದಕ್ಕತ್ಲಾಗೆ ಅಲ್ಲೇ ಮೊನ್ನೆ ಇನ್ನು ಪಾಯಿಂಟ್ ಮಾಡುವಾಯ್ತಲ್ಲ, ಅದಕ್ಕೆ ಜಾಸ್ತಿ ದಿವಸ ಬಿಟ್ಕೊಳೋದು ಬೇಡ ಅಂತ ನೋಡಿ ಅತ್ಲಾಗೆ ಕೊರಸ್ಬಿಡೋಣ ಅಂತ ಅತ್ಲಾಗಿ. ಅದಕ್ಕೆ ಬೋರ್ನವರು ಇವತ್ತು ಬೆಳಿಗ್ಗೆ ಬರ್ತೀವಂತ ಹೇಳಿದ್ರು, ನಿನ್ನೆನೆ ಬರ್ತೀವಂತ ಹೇಳಿದ್ರು ಕಣ್ರಿ ಗೌಡ್ರೆ ಅವರು. ಅವ್ರು ಯಾಕ ನಾಳೆ ಬೆಳಿಗ್ಗೆ ಬರ್ತೀವಂತ ತಿರ್ಗಾ ಫೋನ್ ಮಾಡಿ ಹೇಳಿರು, ಅದಕ್ಕೆ ಅತ್ಲಾಗಿ ಇನ್ನೇನ್ ಮಾಡೋಣ, ಕಾಯ್ಕೊಂಡಿದ್ದೀನಿ ಅವ್ರಿಗೇನೇನೆ. ರಂಗಜ್ಜ ಅಲ್ಲೇ ಸೈಡ್ ತಗೊಂಡಾದ್ಮೇಲೆ ನೋಡಪ್ಪ ಇವಾಗ ಬೋರ್ ಕೊರೆಸ್ತಿದ್ಯೋ ಏನೋ ಒಂದ್ ಮಾಡಪ್ಪ. ಹೆಂಗ ಬರಡ್ ಭೂಮಿ ಇತ್ತು ಅದು, ಸುಮ್ನೆ ಏನು ಬೆಳಿತಿರಲ್ಲ ಏನಿಲ್ಲ, ಹಂಗೆ ಬಿಟ್ಟಿದ್ರು. ಹೆಂಗ ನೀನ್ ತಗೊಂಡ್ ಏನೋ ಒಂದ್ ಮಾಡ್ತಿದ್ಯಾ, ಆ ನೋಡು ಮಾಡು. ಆ ತಾಯಿ ಗಂಗಮ್ಮ ತಾಯಿ ಕೈ ಹಿಡಿದ್ರೆ ಏನು ನೀನೇನ್ ತೋಟ ಗೀಟ ಎಲ್ಲ ಚೆನ್ನಾಗಿ ರೆಡಿ ಮಾಡ್ಕೊಳ್ತೀಯ, ಅದ್ರಲ್ಲಿ ಎರಡು ಮಾತಿಲ್ಲ, ಏನೋ ಒಂದ್ ಮಾಡ್ರಿ, ಆ, ಒಳ್ಳೇದಾಗ್ಲಿ ಹಂಗ. ಸರಿ ಕಣ್ರಿ ಗೌಡ್ರೆ, ಆಯ್ತು. ಅಲ್ಲ ಕಣ್ರಿ ಗೌಡ್ರೆ, ನೀವ್ ಈ ಕಡೆ ಎತ್ಲಾಗ ಹೋಗ್ತಿದ್ದೀರಾ? ಆ ನೀ ಎಲ್ಲೂ ಹೋಗಿಲ್ ಕಣ್ರಂಗ ಜೌ, ಈ ಕಡೆ ನೆನೆ ತೋಟದ ಹೋಗ್ತಿದ್ದೆ, ಅದಕ್ಕೆ ನೀನ್ ಬೇರೆ ಕಾಣಿಸ್ತೆ ನೋಡು, ಅದಕ್ಕೆ ನಿನಗೆ ಮಾತಾಡ್ಸ್ಕೊಂಡು ಹೋಗೋಣಂತ ಬಂದೆ ಕಣಜ. ಸರಿ ಕಣ್ರಿ ಗೌಡ್ರೆ, ಆಯ್ತು. ಬಿರ್ನೆ ಹೋಗಿ ಬಿರ್ನೆ ಬರ್ರಿ ಗೌಡ್ರೆ. ಲಾರಿ ಬಂದಾದ್ಮೇಲೆ ಅಲ್ಲಿ ಬೋರ್ ಕೊರ್ಸಿರ್ತಾರ ನೋಡ್ರಿ, ನಮ್ಗೊಂದ್ ಸ್ವಲ್ಪ ನಮ್ಮ ಹುಡುಗಂಗೊಂದ್ ಸ್ವಲ್ಪ ಅನುಭವ ಕಡಿಮೆನೆ, ಅದಕ್ಕೆ ನಿಮ್ಮಂತ ಅನುಭವಸ್ರು ಒಂದ್ ಸ್ವಲ್ಪ ಅಕ್ಕಪಕ್ಕ ಇದ್ರೆ ನಮಗೂ ಒಂಥರ ಧೈರ್ಯ, ಏನ್ ಮಾಡ್ಬೇಕು ಏನು ಎತ್ತ ಅಂತ ಗೊತ್ತಾಗ್ತಿರುತ್ತೆ. ಅದಕ್ಕೆ ನೀವು ಬರ್ರಿ, ನಮ್ಮ ಹುಡುಗನ್ ಕಡೆಯಿಂದ ಆಮೇಲಿಂದ ಫೋನ್ ಮಾಡಿಸ್ತೀನಿ ನಮ್ಮ ಹುಡುಗನ್ ತಾವ. ಹಾ ಬಂದ್ಬಿಡ್ಬೇಕು ನೋಡ್ರಿ ಮತ್ತೆ. ಹಾ.
ಸರಿ ಕಣ, ಆಯ್ತು ಹೇಳಜ, ಬರ್ತೀನಿ. ಅಯ್ಯ ನೀನ್ ಕರೀಲಿಲ್ಲ ಅಂದ್ರು ನಾನು ಬರ್ತಿದ್ದೆ, ಹೋಗು. ನೋಡು, ಭಗವಂತ ಒಳ್ಳೇದ್ ಮಾಡ್ಲಿ. ಅಯ್ಯ ನೀನ್ ಕಷ್ಟ ಪಡ್ತೀಯ, ಹೋಗಜ, ತಲೆ ಕೆಡಿಸ್ಕೋಬೇಡ. ತಾಯಿ ನಮ್ಮವ್ವ ಭೂಮಿ ತಾಯಿನೂ ಕೈ ಬಿಡಲ್ಲ, ಗಂಗಮ್ಮ ತಾಯಿನೂ ಕೈ ಬಿಡಲ್ಲ. ಹೋಗು, ಕಷ್ಟ ಪಡ್ತೀಯ, ಅದಕ್ಕೆ ತಕ್ಕ ಪ್ರತಿಫಲ ಭಗವಂತ ಕೊಟ್ಟೆ ಕೊಡ್ತಾನೆ. ಹೋಗು, ಒಳ್ಳೇದಾಗ್ಲಿ, ಹೋಗು. ನಾನು ಬರ್ತೀನಿ, ತೋಟ ಹೋಗ್ಬಿಟ್ಟು ಒಂದ್ ಸ್ವಲ್ಪ ತಿಂಡಿ ತಿನ್ಕೊಂಡು ಬರ್ತೀನಿ. ಹೋಗು, ಇರ್ಲಿ, ಒಳ್ಳೇದಾಗ್ಲಿ. ಇವಳೆ, ಏ ಇವಳೆ, ಇವಳೆ, ಎಲ್ಲ ಏನ್ ಮಾಡ್ತಿದ್ಯಾ? ಬಾರೆ ಇಲ್ಲಿ ಹೊರಿಕೆ, ಗೊತ್ತಾಯ್ತು ಕಣ, ಬಾರೆ ಇಲ್ಲಿ.
ಯಾಕ್ಲ ಪಾಪ ಕುಮಾರಣ್ಣ ಹಿಂಗ್ ಕೂಕಣ್ತಿದ್ಯಾ? ಆಹಾ, ಒಂಚೂರು ನಿಧಾನ ಕೂಕಳ್ಳ ಪಾಪ. ಆಹಾ, ನೀವು ಕೂಗದ್ ನೋಡಿ ಅಕ್ಕಪಕ್ಕದವರೆಲ್ಲ ಜಗಳ ಆಡ್ತಿರ್ಬೇಕನ್ಬೇಕು ನೋಡ್ರಿ, ಹಂಗ ಆಡ್ಕೊಂಡ್ ಬರ್ತೀರಾ. ಅಪ್ಪ ಮಗ ಇಬ್ರಾಳುನು ಹಿಂಗೆ ಮಾಡ್ಕೊಂಡ್ ಬರ್ತೀರಪ್ಪ, ಅದೇನಾಗೈತೆ ಏನಾತ್ಲಾಗಿ. ಆ ಹುಡುಗಿಗೆ ಯಾಕೆ ಹಂಗ್ ಕೂಕಣ್ತಿದ್ಯಾ? ಆ ಒಳಗಡೆ ಏನೋ ಕೆಲಸ ಮಾಡ್ತಿದ್ದಾಳೆ, ಏನ್ ಹೇಳು, ಅದ್ಯಾಕೆ ಹಿಂಗ್ ಕೂಕೊಂಡ್ ಬರ್ತಿದ್ಯಾ?
ಏ ಹಂಗಲ್ ಕಣಮ್ಮ, ನೀನ್ ನೋಡು, ನೀನ್ ಬೈಯದ್ ನೀನು. ಆ ಏನಂದ್ರೆ ಅರ್ಜೆಂಟಾಗಿ ಪೂಜೆ ಸಾಮಾನೆಲ್ಲ ತಕೊಂಬಿಟ್ಟು ಹೊಲತಾವ್ ಬರ್ರಮ್ಮ, ಹೋಗೋಣ ಅರ್ಜೆಂಟಾಗಿ. ಅಪ್ಪಾಜಿ ಲಾರಿ ಕರ್ಕೊಂಬರಕ್ಕೆ ಗೇಟ್ ತಾವ್ ಹೋಗೈತೆ, ಬಿರ್ನೆ ಲಾರಿ ಪೂಜೆ ಮಾಡ್ಬೇಕು, ಬರ್ರಿ ಬರ್ರಿ ಬಿರ್ನೆ ಹೋಗನ್ ಬರ್ರಿ.
ಅರೆ ಬಂತಿಲ್ಲ ಪಾಪ. ಅಯ್ಯ ಅಯ್ಯ ಅಯ್ಯ, ನಿಮ್ಮಪ್ಪ ಒಂದ್ ಮಾತು ಹೇಳೈತ ನೋಟ. ಹಾ, ಬೆಳಿಗ್ಗೆ ಎದ್ದು ಇಲ್ಲೇ ಒಂದ್ ಸ್ವಲ್ಪ ತೋಟದ ಹೋಗ್ ಬರ್ತೀನಂತ ಹೋದವ್ರು ಇಷ್ಟೊತ್ತಾದ್ರೂ ಮಂತಾವ್ಲು ಬರ್ಲಿಲ್ಲ, ಏನಿಲ್ಲ. ಒಂದ್ ಮಾತು ಅವರು ಹೇಳಿಲ್ಲ, ಏನಿಲ್ಲ, ಹಿಂಗಿಂಗೆ ಪೂಜೆ ಸಾಮಾನೆಲ್ಲ ರೆಡಿ ಮಾಡ್ಕೊಳ್ರಿ ಅಂತ. ಇವಾಗ ನೋಡಿದ್ರೆ ನೀನು ಬಂದ್ಬಿಟ್ಟು ಹಿಂಗೆ ಸಡನ್ ಆಗಿ ಹೇಳ್ತಿದ್ಯಲ್ಲ, ಏನೇನ್ ಮಾಡೋಣ ಹೇಳಪ್ಪ ನಾನು ಇವಾಗ. ಆ ಹುಡುಗಿ ಏನಂತ ಮಾಡ್ಕೊಂತಾಳೆ? ಇನ್ನು ಪೂಜೆ ಸಾಮಾನು ತೆಂಗಿನಕಾಯಿ ಸುಲ್ದಿಲ್ಲ, ಕಾಯೆಲ್ಲ ತಗೋಬೇಕು, ಊದ್ಬತ್ತಿ ಕರ್ಪೂರ ಅವೆಲ್ಲ ತಕೋಬೇಕು, ಹೂವ ಬಿಡಿಸ್ಕೋಬೇಕು. ಹಾ, ಸಡನ್ ಆಗಿ ನೀನು ಬಂದ್ಬಿಟ್ಟು ಹಿಂಗೆ ಬರ್ರಮ್ಮ ಬಿರ್ನೆ ಅಂತ ಹೇಳಿದ್ರೆ, ಆ ಏನ್ ಆಟಾಡೋ ಕೆಲಸ ಅನ್ಕೊಂಡಿದ್ದೆ ನೀನು ಪೂಜೆ ಸಾಮಾನೆಲ್ಲ ತಕೊಂಬರೋದು? ಆ ಇನ್ನು ಮಕ ತೊಳ್ದಿಲ್ಲ ಆ ಹುಡುಗಿ, ಅದು ಇದು ಕೆಲಸ ಮಾಡ್ಕೊಂಡ್ ಕುಂತಾಳೆ. ಏನ್ ಹುಡುಗರು ಆಗಿದ್ದೀರೋ ಏನ್ರಪ್ಪ ಅತ್ಲಾಗಿ ಹೋಗ್ರಿ. ಹಾ, ಬಾ ಒಂದ್ ಸ್ವಲ್ಪ ಆ ತೆಂಗಿನಕಾಯಿ ಎಲ್ಲ ಸುಲ್ತ್ ಕೊಟ್ಟು ಹೋಗ್ಬಾ, ಬರ್ತೀವಿ ನಾವ್, ಇನ್ನೇ ನಿಲ್ಲಿಂದನೇ ಬರ್ತೀವಿ.
ಆ, ನಂಗೂ ಗೊತ್ತಿರಲ್ಲ ಕಣಮ್ಮ, ಈ ಅಪ್ಪ ಅರ್ಜೆಂಟ್ ಮಾಡ್ಬಿಟ್ಟೈತೆ, ಅವ್ರಿಗೆ ಫೋನ್ ಮಾಡ್ಬಿಟ್ಟು ಏನ್ ಮಾಡೋಣ ಹೇಳು. ಈ ಅಪ್ಪಂದು ಮೊದ್ಲಿಂದಾನು ಅರ್ಜೆಂಟೇ ಅಲ್ವಾ, ಇವಾಗ ಹೋಗ್ ಹೆಂಗ ಏನ್ ಮಾಡೋಣ, ಅರ್ಜೆಂಟಲ್ಲೇ ಆದ್ರೂನು ಬೇಗ ಕರ್ಸ್ಬಿಟ್ಟೈತೆ. ಅಮ್ಮಯ್ಯ ಬೇರೆ ಪಾಯಿಂಟ್ ಮಾಡಿ ಹೋಗಿತ್ತು ನೋಡು, ಬಿರ್ನೆ ಬೋರ್ ಕೊರ್ಸ್ಬಿಡೋಣ ಅಂತ ಈ ಅಪ್ಪಂದು. ಏನು ಮಾಡಕ್ಕಾಗಲ್ಲ ಹೋಗಮ್ಮ ಇವಾಗ. ಇನ್ನೇನು ಲಾರಿ ಇನ್ನು ಗೇಟ್ ಹತ್ರ ಬಂದೈತಂತೆ, ಇನ್ನು ಅಪ್ಪಯ್ಯ ಹೊಲತ ಬೇರೆ ಕರ್ಕೊಂಬರ್ಬೇಕು. ಅಷ್ಟಲ್ಲಿ ಪೂಜೆ ಸಾಮಾನೆಲ್ಲ ತಕ ಹೋಗ್ರಿ. ತಗೊಂಬ ಇಲ್ಲಿ ತೆಂಗಿನಕಾಯಿ ಎಲ್ಲ ನಾನು ಸುರಿದ್ ಕೊಡ್ತೀನಿ, ನೀವು ಹೂವ ಎಲ್ಲ ಬಿಡಿಸ್ಕೊಂಡು ಒಂದ್ ಸ್ವಲ್ಪ ಅಮ್ಮಯಿಂದು ಕಟ್ಲೆ ಎಲ್ಲ ತಗೊಂಬಂದಿದ್ದು ನೋಡ್ರಿ, ನಿಂಬೆಹಣ್ಣೆಲ್ಲ ತಗೊಂಬರ್ರಿ. ಪೂಜೆ ಮಾಡ್ಸಿರೋ ನಿಂಬೆಹಣ್ಣು ಕಾಯಿ ಅವೆಲ್ಲ ಐತಲ್ಲ, ಅವೆಲ್ಲ ತಗೊಂಬರ್ರಿ. ಆ ಹೂವ ಪ್ರಸಾದ ಎಲ್ಲ ಅಮ್ಮಯಿಂದ ಐತಲ್ಲ, ಅವೆಲ್ಲ ತಗೊಂಬರ್ರಿ. ಅಲ್ಲೇ ಪಾಯಿಂಟ್ ಹತ್ರ ಎಲ್ಲ ಇಟ್ಟು ಪೂಜೆ ಮಾಡಿಸಿ ಆಮೇಲೆ ಆ ಬೋರು ಚಾಲು ಮಾಡಿಸಿದ್ರೆ ಆಗುತ್ತೆ, ಬರ್ರಿ ಬಿರ್ನೆ.
ಹ್ಮ್ ಸರಿ ಕಣ, ಆಯ್ತು ತಡಿಯಪ್ಪ. ಆ ಹುಡುಗಿ ಆ ಕೆಲಸ ಈ ಕೆಲಸ ಅಂತ ಬೇರೆ ಮಾಡ್ತಿದ್ವು, ಇನ್ನು ಮಕ ತೊಳೆದಿಲ್ಲ ಏನಿಲ್ಲ ಪಾಪ, ಏನೇನಂತ ಮಾಡ್ತಾಳ ಅವಳು. ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಇವಾಗ ಅಲ್ಲಿ ಬೇರೆ ಬರ್ಬೇಕು. ತಡಿ ಹೇಳ್ತೀನಿ ತಡಿ. ಅಮಣಿ, ಸರೋಜಮ್ಮ, ಸರೋಜಮ್ಮ ಬಾರಮ್ಮ ಇಲ್ಲಿ ಹೊರಿಕೆ, ಹೊರಿಕ್ ಬಾರಮ್ಮ ಇಲ್ಲಿ ಒಂದ್ ರೇಟು.
ಯಾಕತೆ, ಯಾಕೆ ಏನಾಯ್ತು ಇಷ್ಟು ಅರ್ಜೆಂಟ್ ಆಗಿ ಕೂಕಣ್ತಿದ್ಯಾ? ಹಾ, ಏನಾಯ್ತತೆ? ಏನಾರ ಬೇಕಿತ್ತ ನಿಮ್ಗೆ? ಏನಿಲ್ಲ ಕಣಮ್ಮ ಸರೋಜಮ್ಮ, ಮೊನ್ನೆ ಪಾಯಿಂಟ್ ಮಾಡ್ಸಿದ್ದು ನೋಡು, ಅಮ್ಮಯ್ಯ ಬಂದಾಗ ಕರಿಯಮ್ಮ ಬಂದಿತ್ತು ನೋಡು, ಅವಾಗ ಪಾಯಿಂಟ್ ಮಾಡ್ಸಿದ್ದು ನೋಡು. ಅದಕ್ಕೆ ನಿಮ್ಮ ಮಾಮ ಅರ್ಜೆಂಟ್ ಆಗೇನೆ ಬೋರಿಂಗ್ ಲಾರಿ ಕರ್ಸ್ಬಿಟ್ಟೈತೆ, ಅವ್ರು ಬರ್ತಿದಾರಂತೆ. ಇನ್ನೇನು ಹೋಗಿ ಲಾರಿ ಪೂಜೆ ಎಲ್ಲ ಮಾಡ್ಬೇಕು ನೋಡು, ಪಾಯಿಂಟ್ ಹತ್ರ ಪೂಜೆ ಮಾಡ್ಬೇಕಂತೆ. ಅದಕ್ಕೆ ಮೊನ್ನೆ ಅಮ್ಮಯ್ಯ ಬಂದಾಗ ಕಟ್ಲೆ ಅವೆಲ್ಲ ಮಾಡ್ಸಿದ್ದು ನೋಡು, ತೆಂಗಿನಕಾಯಿ ಅವೆಲ್ಲ, ಹಣ್ಣುಕಾಯಿ ಎಲ್ಲ ತಗೊಂಡು ನಡಿ ಹೋಗೋಣ, ಬಿರ್ನೆ ಹೂವ ಎಲ್ಲ ಬಿಡಿಸ್ಕೊಂಡು ರೆಡಿ ಆಗು, ಹೋಗಿ ಪೂಜೆ ಮಾಡಿ ಬರೋಣ ಅತ್ಲಾಗಿ. ಹೌದೇನ್ರಿ ಲಾರಿ ಕರ್ಸಿದಿರಾ? ಅಲ್ಲ ಕಣ್ರಿ, ನೀವೊಂದ್ ಮಾತು ಮುಂಚೆನೆ ಹೇಳೋದಲ್ವೇನ್ರಿ? ನಾನು ಮಂತಾವೆಲ್ಲ ಮಕ ತಕೊಂಡು ಪೂಜೆ ಸಾಮಾನೆಲ್ಲ ಹೂವ ಎಲ್ಲ ಬಿಡಿಸಿ ಎಲ್ಲ ರೆಡಿ ಮಾಡ್ಕೊಂತಿದ್ವಪ್ಪ. ನೀವು ಸಡನ್ ಆಗಿ ಬಂದ್ಬಿಟ್ಟು ಹಿಂಗ್ ಹೇಳಿದ್ರೆ ನಾವ್ ಏನೇನಂತ ಮಾಡೋಣ ಹೇಳ್ರಿ? ಮನೆಗೆ ಒಂದು ಕೆಲ್ಸನೂ ಆಗಿಲ್ಲ ಏನಿಲ್ಲ, ಇವಾಗ ಮಕಾನು ತೊಳೆದಿಲ್ಲ ಏನಿಲ್ಲ, ಸ್ನಾನ ಮಾಡ್ಕೋಬೇಕು. ಹಾ, ಏನೇನಂತ ಮಾಡೋಣ ಹೇಳ್ರಿ ನೀವೇ? ಹಾ, ಹಿಂಗ್ ಅರ್ಜೆಂಟ್ ಆಗಿ ಬಂದು ಹೇಳ್ತಿದ್ರಲ್ಲ ನೀವು ಇವಾಗ.
ಪಾ ನನಗೂ ಗೊತ್ತಿರಲ್ ಕಡೆ, ಈ ಉಳಿಂದ ಒಳ್ಳೆ ಕಾಟ ಆಗೋಯ್ತು ನನಗೆ. ಒಂದೇ ಸುಮ್ಮನೆ ಬೈಬೇಡ ನೀನು, ನನಗೂ ಗೊತ್ತಿರಲ್ಲ. ಅಪ್ಪಯ್ಯ ಅರ್ಜೆಂಟಾಗಿ ಫೋನ್ ಮಾಡ್ಬಿಟ್ಟು ಹಿಂಗೆ ಹಿಂಗೆ ಗೇಟ್ ಹತ್ರ ಇದ್ದೀನಿ, ಗಾಡಿ ಬರ್ತೈತ್ ಕಣ್ಲ ಪಾಪ, ನಿಮ್ಮಮ್ಮ ಹಿಂಗೆ ಹೇಳ್ಬಿಟ್ಟು ಪೂಜೆ ಸಾಮಾನೆಲ್ಲ ತಕೊಂಡು ಪೂಜೆ ಮಾಡ್ಬೇಕು, ಹೊಲ್ತಾವ್ ಬರ್ರಿ ಅರ್ಜೆಂಟಾಗಂತ ಹೇಳಿರು. ಅದಕ್ಕೆ ಇನ್ನೇನ್ ಮಾಡೋಣ ಹೇಳು, ಅರ್ಜೆಂಟಾಗಿ ಬಂದು ನಾನು ಹೇಳ್ದೆ ಅಷ್ಟೇ. ನಾನು ತೋಟತ್ತಾಗ ಹೋಗ್ತಿದ್ದೆ, ನನಗೂ ಗೊತ್ತಿರಲ್ಲ. ಇನ್ನೇನ್ ಬರ್ರಿ, ಇನ್ನೇನ್ ಮಾಡೋಕ್ಕಾಗುತ್ತೆ, ಅರ್ಧ ಗಂಟೆ ಹೆಚ್ಚು ಕಮ್ಮಿನೇ ಆಗ್ಲಿ ಅಮ್ಮ, ಅರ್ಜೆಂಟ್ ಏನ್ ಮಾಡೋದ್ ಬೇಡ, ಅರ್ಧ ಗಂಟೆ ಹೆಚ್ಚು ಕಮ್ಮಿನೇ ಆಗ್ಲಿ, ನಿಧಾನಕ್ಕೆ ಬಾರಮ್ಮ, ಪೂಜೆ ಸಾಮಾನೆಲ್ಲ ತಕೊಂಡು ದೇವ್ರಿಗೆಲ್ಲ ಕೈ ಮುಗ್ದು ಬರ್ರಿ ನೋಡೋಣ.
ಹ್ಮ್ ಸರಿ ಕಂಡ ಪಾಪ, ಆಯ್ತು ನೋಡಿ. ಅರ್ಧ ಗಂಟೆ ಹೆಚ್ಚು ಕಮ್ಮಿ ನಾವ್ ಹೆಂಗ ತಗೊಂಡ್ ಬರ್ತೀವಿ, ಪೂಜೆ ಸಾಮಾನೆಲ್ಲ ತಕೊಂಡ್ ಬರ್ತೀವಿ. ನೀನ್ ಅದ್ರ ಬಗ್ಗೆ ಏನ್ ತಲೆ ಕೆಡಿಸ್ಕೋಬೇಡ, ಹೋಗಿರಿ ಇವಾಗ. ನಿಮ್ಮಪ್ಪ ಬೇರೆ ಒಬ್ರೇ ಇದಾರೆ, ಅವ್ರಿಗೆ ಗೊತ್ತಾಗಲ್ಲ ಏನಿಲ್ಲ. ಲಾರಿ ತಾವ ನೀನ್ ಇರುವಾಗಪ್ಪ, ಹಂಗೆ ಆ ಪರಮೇಶಣ್ಣ ಗೌಡ್ರಿಗೆಲ್ಲ ಹೇಳ್ಕೊಂಡ್ ಕರ್ಕೊಂಡ್ ಹೋಗು. ಅಂದ್ರೆ ಅನ್ಭವಸ್ರು ಇರ್ಲಿ ಕಂಡ ಪಾಪ, ಅವ್ರ ಜೊತೆಗಿರ್ಲಿ, ಅದಕ್ಕೆ ಹೇಳ್ತಿರೋದು. ನಮಗ್ ಗೊತ್ತಾಗ್ಲಿಲ್ಲ ಅಂದ್ರೆ ಅವ್ರು ಇರ್ತಾರೆ, ಹಿಂಗ್ ಹಿಂಗ್ ಮಾಡ್ರಿ ಹಿಂಗ್ ಹಿಂಗ್ ಅಂತ ಹೇಳ್ತಾರ ಅವ್ರು. ಎಷ್ಟಡಿಗೆ ಮಣ್ಣು ಅವೆಲ್ಲ ನೋಡ್ಕೊಂತಾರ ಅವ್ರುನು. ಹಾ, ಏನೇನಂತ ಎಲ್ಲ ಹೇಳ್ತಾರೆ, ನೀನು ತಲೆ ಕೆಡ್ಸ್ಕೋಬೇಡ, ಅವ್ರಿಗೂ ಜೊತೆ ಕರ್ಕೊಂಡು ಹೋಗು. ಹಾ, ನೋಡೋಣ ಆ ತಾಯಿ ಆಶೀರ್ವಾದ ಹೆಂಗೈತೆ. ಆ ತಾಯಿ ಆಶೀರ್ವಾದ ಇದ್ರೆ ಹೆಂಗ ನಮ್ಗೇನ್ ಅಂತದೇನೋ ತೊಂದ್ರೆ ಆಗಲ್ಲ, ನೀನೇನ್ ತಲೆ ಕೆಡಿಸ್ಕೋಬೇಡ, ಹೋಗಿರು ನೋಡೋಣ, ಸರಿನಾ?
ಹ್ಞೂ ಸರಿ ಕಣ, ಆಯ್ತು ಹೇಳಮ್ಮ, ನಾನು ಹೋಗಿರ್ತೀನಿ, ನೀವು ಬಿರ್ನೆ ಹೊಲ್ಟ್ ಬರ್ರಮ್ಮ ಅತ್ಲಾಗಿ. ಆ ಅಪ್ಪಯ್ಯ ಒಂದೇ ಸುಮ್ಮನೆ ಬೈತಿರುತ್ತೆ, ಮತ್ತೆ ಬಿರ್ನೆ ಬರ್ಲಿಲ್ಲ ಹಂಗೆ ಹಿಂಗೆ ಅಂತ ಬೈತಿರುತ್ತೆ, ನೀವು ಅತ್ಲಾಗಿ ಹೊಲ್ಟ್ ಬರ್ರಿ ಬಿರ್ನೆನೆ ಅತ್ಲಾಗಿ. ಯಾಕ್ಲ ಪಾಪ ಕುಮಾರಣ್ಣ, ಎಲ್ಲ ಅರ್ಜೆಂಟಾಗಿ ಹೋಗ್ತಿದ್ಯಾ? ಎಲ್ಲಿ ಹೊಲತ್ತಾವೇನೋ ಹೋಗ್ತಿರೋದು? ಹಾ, ಭಾಳ ಅರ್ಜೆಂಟಾಗಿ ಹೋಗ್ತಿದ್ಯಪ್ಪ, ಏನ್ ಸಮಾಚಾರ? ಏನಿಲ್ಲ ಕಣ್ಗಂಗಣ್ಣ, ಮಂತ ಹೋಗಿದ್ದೆ, ಎಲ್ಲಿ ಕಾಣ್ತಿರಿಲ್ಲ ಏನಿಲ್ಲ, ಹೆಂಗ ಒಳ್ಳೆ ಟೈಮಲ್ಲೇ ಸಿಗದೆ ಹೆಂಗ ಅರ್ಧಾರಿಲೆ? ಬಾ ಹೊಲ್ತಾ ಹೋಗೋಣ ಬಾ, ನಮ್ಮ ಹೊಲ್ತಾವ ಒಂದ್ ಸ್ವಲ್ಪ. ಕಂಡ ಪಾಪ ಕುಮಾರಣ್ಣ, ನನ್ಗೆ ಯಾಕೆ ಇಂಥ ಅರ್ಜೆಂಟಾಗಿ ಹುಡ್ಕೊಂಡು ಹೋಗಿ? ಹಾ, ಯಾಕೆ ನನ್ನಿಂದ ಏನ್ ಕೆಲಸ ಆಗ್ಬೇಕಾ ಅಂತದು? ಏನಿಲ್ಲ ಕಣ್ಗಂಗಣ್ಣ, ಮೊನ್ನೆ ಅಮ್ಮಯ್ಯ ಬಂದಾಗ ಪಾಯಿಂಟ್ ಮಾಡಿಸಿದ್ದು ನೋಡು ಹೊಲತಾವ, ಅದಕ್ಕೆ ಬೋರ್ ಕೊರ್ಸಕ್ಕೆ ಬೋರಿಂಗ್ ದಾರಿಯವ್ರು ಬಂದಾರೆ, ಅದಕ್ಕೆ ನಿನ್ಗೆ ಕರೀಕ್ ಮಂತ ಹೋಗಿದ್ದೆ, ನೀನ್ ಬೇರೆ ಇರಿಲ್ಲ, ಅಕ್ಕ ಇದ್ರು ಮಂತವ ಹಿಂಗೆ ಹೊಲದ ಕಡೆನೆ ಹೋಗಿದಾರ ಕಣಪ್ಪ ಅಂತ ಹೇಳಿರು. ಹಂಗೆ ಇನ್ನೇನು ಸಿಕ್ಕಿರ ಅಡ್ದಾರಿಲ್ಲ ಹೇಳ್ ಕರ್ಕೊಂಡು ಹೋದ್ರೆ ಆಗುತ್ತಂತ ಬಂದೆ ಕಣ್ಗಂಗಣ್ಣ. ಬಾ ಹೋಗನ್ ಬಾ, ನಮಗೂ ಒಂದ್ ಸ್ವಲ್ಪ ಅನುಭವ ಕಡಿಮೆ, ನಿಮ್ಮಂಥವ್ರ ಅನುಭವಸ್ಥರು ಇರ್ಬೇಕಲ್ಲಿ, ನಮಗೂ ಗೊತ್ತಾಗಲ್ಲ ಏನಿಲ್ಲ, ಬಾರ್ ಗಂಗಣ್ಣ ಹೋಗಣ ಬಾ.
ಹೌದೇನ್ಲ ಪಾಪ, ಅಲ್ಲೇ ಬೋರ್ ಕೊರ್ಸಿದ್ದೀರಾ? ಅಬ್ಬಾ ಬಾ ಬಾ ಪರವಾಗಿಲ್ಲ ಕಣಪ್ಪ, ಒಳ್ಳೆ ಇಂಪ್ರೂವ್ ಆಗ್ತಿದ್ದೀರಾ, ಆಗ್ರಿ ಆಗ್ರಿ, ಕಷ್ಟ ಪಡ್ತೀರಾ, ಅದಕ್ಕೆ ಭೂಮಿ ತಾಯಿ ಹಂಗೆ ಪ್ರತಿಫಲ ಕೊಡ್ತೈತೆ ಹಂಗ. ಚೆನ್ನಾಗಿ ಆಗ್ರಿ. ಹಾ ಪರವಾಗಿಲ್ಲ ಕಣ್ಲ ಪಾಪ, ಮೊನ್ನೆ ಇನ್ನೊಂದು ಪಾಯಿಂಟ್ ಮಾಡ್ಸಿದ್ದೀರಾ, ಅಲ್ಲೇ ತಿರ್ಗಾ ಬೋರ್ ಕೊರ್ಸಿದ್ದೀರಾ ಅಂದ್ರೆ ಏನೋ ಚೆನ್ನಾಗಿದ್ದೀರಾ ಕಣ್ರಪ್ಪ. ತಾಯಿ ನಮ್ಮವ್ವ ಹೆಂಗ ಆಶೀರ್ವಾದ ಕೊಟ್ಟಾಳೆ, ಏನೋ ಒಂದು ಮಾಡ್ರಿ. ನಡಿಯಪ್ಪ ಹೋಗೋಣ. ಏನೋ ಕಷ್ಟಪಟ್ಟು ಏನೋ ಮಾಡ್ತಿದ್ದೀರಾ ಅಂದಮೇಲೆ ನಮ್ದು ಒಂದು ಸ್ವಲ್ಪ ಏನೋ ಒಂದು ಸಪೋರ್ಟ್ ಮಾಡಬೇಕು. ನಡಿ ಬರ್ತೀನಿ ನಡಿ ಹೋಗೋಣ. ಸರಿ ಕಣ, ಆಯ್ತು ನಡಿಯಣ್ಣ ಹೋಗೋಣ ನಡಿ. ಬಿರ್ನೆ ನಮ್ಮ ಅಪ್ಪ ಯಾ ಪಾಪ ಒಬ್ಬರೇ ಇದ್ದಾರೆ, ಅವ್ರಿಗೆ ಗೊತ್ತಾಗಲ್ಲ ಏನಿಲ್ಲ. ಲಾರಿ ಗೇಟ್ ಹತ್ರ ಏನೋ ಬಂದೈತ್ ಕಣ್ಲ ಪಾಪ, ಬಾರ್ಲ ಪಾಪ ಅಂತ ಫೋನ್ ಮಾಡಿದ್ರು. ಬರ್ರಿ ಗಂಗಣ್ಣ ಹೋಗೋಣ ಬರ್ರಿ. ಹ್ಞೂ ಸರಿ ಕಣ, ಆಯ್ತು ನಡಿಯಪ್ಪ ಹೋಗೋಣ.
ಗೌಡ್ರೆ, ಪೂಜೆ ಎಲ್ಲ ಆಯ್ತಾ? ನಮ್ಮ ಕೆಲಸ ಶುರು ಮಾಡ್ಕೊಳಣ ನಾವು.
ಇಲ್ಲ ಕಣ ತಡಿಯಪ್ಪ ಒಂದ್ ರೇಟು, ಮಂತ ಹೋಗಿದ್ದಾರೆ ನಮ್ಮ ಹೆಂಗಸರುಗಳು, ನಮ್ಮ ಹುಡುಗರೆಲ್ಲ ಬರ್ತಾರೆ, ಪೂಜೆ ಸಾಮಾನೆಲ್ಲ ತಕೊಂಬರ್ತಿದ್ದಾರೆ. ತಡಿಯಪ್ಪ ಪೂಜೆ ಆಗ್ಲಿ ಒಂದ್ ರೇಟು, ಅರ್ಜೆಂಟ್ ಮಾಡ್ಬೇಡ ತಡಿಯಪ್ಪ, ನಿನ್ ದಮ್ಮಯ್ಯ ಅಂತೀನಿ.
ಅಯ್ಯೋ, ಎಷ್ಟೊತ್ರಿ ಗೌಡ್ರೆ, ಅಲ್ಲೇ ಒತ್ತಾಯ್ತಾ ಬಂತು. ನಾವು ಎಷ್ಟೊತ್ತಂತ ಏನ್ ಹೇಳ್ರಿ, ಬ- ಗಾಡಿ ನಿಲ್ಲಿಸ್ಕೊಂಡು ಅರ್ಧ ಗಂಟೆ ಮೇಲಾಯ್ತು, ಇಷ್ಟೊತ್ತಾದ್ರೂ ಬರ್ಲಿಲ್ಲ. ಬಿರ್ಬಿರ್ನ ಫೋನ್ ಮಾಡಿ ಕರೆಸ್ರಿ.
ಸರಿ ಕಣ ತಡಿಯಪ್ಪ ಬರ್ತಾರೆ, ಅರ್ಜೆಂಟ್ ಮಾಡ್ಬೇಡ ತಡಿ, ಫೋನ್ ಮಾಡಿದ್ದೆ ಬರ್ತಿದ್ದಾರೆ, ಇಲ್ಲ ಎಲ್ಲ ಇರ್ಬೇಕು. ಬಂದ್ರು ಬಂದ್ರು ತಡಿ, ನೀನ್ ಯಾಕೆ ಹಂಗ ಅರ್ಜೆಂಟ್ ಮಾಡ್ತೀಯ?
ಅಲ್ಲಿ ಯಾರಪ್ಪ, ಪೈಪೆಲ್ಲ ಇಳಿಸ್ರಿ, ಎಲ್ಲ ರೆಡಿ ಮಾಡ್ಕೊಳ್ರಿ, ಪೈಪೆಲ್ಲ ತಕ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿರಿ.
ಯಾ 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 ಈ ಅಜ್ಜಿ ಈ ಹುಡುಗಿ ಅತ್ಲಾಗ ಹೋದ್ರೆ ಏನಪ್ಪ ಅತ್ಲಾಗಿ. ಹಾ ಈ ಹುಡುಗನ್ ಕೈಲಿ ಹೇಳ್ ಕಳ್ಸಿದೀನಿ, ಬಿರ್ನೆ ಬರೋಲ್ಲ ಪಾಪ, ಲಾರಿ ಬಂದ್ ನಿಂತೈತೆ, ಪೂಜೆ ಮಾಡ್ಬೇಕು ಪಾಪ, ಕಾಯ್ಕೊಂಡಿರ್ತಾರೆ ಬರೋಲ್ಲ ಅಂತ ಹೇಳಿದೀನಿ, ಅರ್ಜೆಂಟಾಗಿ ಬರ್ರಿ ಅಂತ. ಏ ಅವ್ರಿಗೆ ಏನು ಒಂದ್ ಜ್ಞಾನನೇ ಇಲ್ಲ ಕಣಪ್ಪ, ನನಗೂ ಹೇಳಿ ಹೇಳಿ ಸಾಕಾಗ್ಬಿಟ್ಟೈತೆ ಅತ್ಲಾಗಿ. ದಿನಾಲು ಹೆಂಗೆ ತಡ ಮಾಡ್ಕೊಂಡ್ ಬರ್ತಾರಲ್ಲ ಹಂಗೆ ಬರ್ತಿದಾರ ಅವರು. ರಂಗಜ್ಜ ಯಾಕೆ ಬೈತೀಯೋ? ಆಹಾ ನೀನ್ ಇಷ್ಟ ಅರ್ಜೆಂಟಾಗಿ ಕರೆಸ್ಬಿಟ್ಟು ಪಾಪ ಹೇಳಿಲ್ಲ ಏನಿಲ್ಲ ಅವರಿಗೆ, ಅರ್ಜೆಂಟಾಗಿ ಹೇಳ್ಬಿಟ್ರೆ ಪಾಪ ಏನ್ ಮಾಡ್ತಾರೆ ಅವರು? ಹೆಂಗಸ್ರುಗಳು ಮಂತವ ಕೆಲಸ ಅದು ಇದು ಇರುತ್ತೆ, ಎಲ್ಲ ಪೂಜೆ ಸಾಮಾನೆಲ್ಲ ತಕ್ಕೊಂಡು ಪಾಪ ಹಾ ಎಲ್ಲ ಬ ಬರ್ಬೇಕಲ್ವೇನಜ್ಜ? ಆಹಾ ನೀನ್ ಹೇಳಿದ ತಕ್ಷಣ ಆಗ್ಬಿಡುತ್ತಾ? ನೀನ್ ಹೆಂಗ ಬಂದ್ ನಿನ್ಕೊಂಬಿಟ್ಟಿಯಪ್ಪ, ಪಾಪ ಅವ್ರದ್ದು ಕೆಲಸ ಇರು ಸುಮ್ನಿರು. ಆಹಾ ಏನ್ ಒಂದ್ ಕಾಲ್ ಗಂಟೆ ಹೆಚ್ಚು ಕಮ್ಮಿ ಬರ್ತಾರೆ, ಅದಕ್ಕೆ ಯಾಕೆ ಹಿಂಗ್ ಆಡ್ತಿದ್ಯಾ?
ಏ ಸರೋಜಮ್ಮ ಬಾ ಬಿರ್ನೆ ಬಾ, ನಮ್ಗೆ ಕಾಯ್ಕೊಂಡಿರಂಗಿದ್ದಾರೆ, ಬಾ ಪೂಜೆ ಮಾಡ್ ಬಾ ಬೇಗ.
ಇದ್ಯಾಕೆ ಇಷ್ಟೊಂದ್ ತಡ ಮಾಡ್ಕೊಂಬಂದೆ? ಬಿರ್ನೆ ಬರಕ್ಕಾಗಲ್ವೇನೆ? ಆಹಾ ನೀವು ಒಂಥರ ಸರಿಯಾದ ಕಂಡ್ ಬಿಡ್ರಿ, ದಿನಾಲು ಒತ್ತು ಮಾಡ್ಕೊಂಡ್ ಬರಂಗೆ ಬರ್ತಿರಲ್ಲಮ್ಮ ನೀವು. ಹಾ ಲಾರಿ ಬಂದ್ ನಿಂತು ಅರ್ಧ ಗಂಟೆ ಮೇಲಾಯ್ತು, ಆ ಅವ್ರು ಅರ್ಜೆಂಟ್ ಮಾಡ್ತಿದಾರೆ, ನೀನ್ ನೋಡಿದ್ರೆ ಇಷ್ಟೊಂದ್ ತಡ ಮಾಡ್ಕೊಂಡ್ ಬಂದಲ್ಲೇ. ಹಾ ಬಿರ್ನೆ ಒಡ್ಸ್ಕೊಂಡು ಪೂಜೆ ಸಾಮಾನೆಲ್ಲ ತಕೊಂಡ್ ಬರಕ್ಕಾಗಲ್ವೇನೆ?
ಯೋ ಸುಮ್ನಿರು, ಅದ್ ಯಾಕೆ ಹಿಂಗ್ ಆಡ್ತೀಯ ನೀನು? ಆಹಾ ಬಂದ್ ಲಾರಿ ನಿಂತೈತೆ, ಏನೋ ಒಳ್ಳೆ ಕಾರ್ಯ ಮಾಡ್ತಿದೀವಿ, ಒಂದ್ ರೇಟು ಜಗಳ ಆಡ್ದಂಗೆ ಸಮಾಧಾನದಿಂದ ಇರು ಒಂಚೂರು. ಅದ್ ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತೀಯ ಏನ? ಅವ್ರು ಅರ್ಜೆಂಟ್ ಮಾಡ್ತಾರಂತ ನಾವು ಅರ್ಜೆಂಟ್ ಮಾಡಿದ್ರೆ ಆಗುತ್ತೇನಜ್ಜ? ಸುಮ್ನಿರು ಒಂದ್ ರೇಟು. ಆ ಪೂಜೆ ಸಾಮಾನೆಲ್ಲ ದೇವ್ರದು ಹಣ್ಣು ಕಾಯಿ ಎಲ್ಲ ತಗೊಂಬರಕ್ಕೆ ಒಂಚೂರು ಒತ್ತಾಯ್ತಪ್ಪ, ನೀನ್ ಹಿಂಗ್ ಅರ್ಜೆಂಟ್ ಮಾಡಿದ್ರೆ ಆಗುತ್ತಾ? ಆಹಾ ನೀನು ಒಂಥರ ಸರಿಯಾದ ಕಂಡು ಬಿಡು ನೀನು. ಮಣಿ ಸರೋಜಮ್ಮ ಬಾರಮ್ಮ, ಪೂಜೆ ಮಾಡ್ ಬಾರಮ್ಮ, ನಿನ್ ಕಡೆ ಏನ್ ಮಾಡ್ತಿದ್ಯಾ ನೀನು? ಆಹಾ ನಿಮ್ಮ ಮಾಮ ಹೇಳ್ತಿರೋದ್ ಬಾ, ನೀನ್ ತಲೆ ಕೆಡಿಸ್ಕೋಬೇಡ, ಪೂಜೆ ಮಾಡ್ ಬಾ ಬಿರ್ನೆ.
ಏ ನಮ್ಮವ್ವ ಕರಿಯಮ್ಮ ತಾಯಿ, ನಮ್ಗೆ ನೀರ್ ಸಿಗಂಗ್ ಮಾಡವ, ನಾವು ಕಷ್ಟ ಪಡ್ತಿರೋದಕ್ಕೆ ಪ್ರತಿಫಲ ಸಿಗಂಗ್ ಮಾಡವ ತಾಯಿ ನಮ್ಮವ್ವ. ಪೂಜೆ ಎಲ್ಲ ಆಯ್ತು, ಕೈ ಮುಗಿರಿ ಬರ್ರಿ. ಸರಿ ಕಣಮ್ಮ, ಆಯ್ತು ಪೂಜೆ ಎಲ್ಲ ಆಯ್ತಾ? ಅಮ್ಮಯ್ಯನ ದೇವಸ್ಥಾನ ಕಡೆ ತಿರುಗುನು ಒಂದ್ಸಲಿ ಊದ್ಬತ್ತಿ ಎಲ್ಲ ಬೆಳಗ್ಗೆ ಒಂದ್ಸಲಿ ಕೈ ಮುಕ್ಕಳ್ರಿ ಎಲ್ಲಾರು ಒಂದ್ಸಲಿ. ಕಣತೆ ಅಮ್ಮಯ್ಯನ ದೇವಸ್ಥಾನದ ಕಡೆ ತಿರುಗಿ ಒಂದ್ಸಲಿ ಕೈ ಮುಕ್ಕಂಡೆ. ಹಾ ಬರ್ರಿ, ನೀವು ಕೈ ಮುಗಿರಿ ಮಾಮ, ಬರ್ರಿ ಬರ್ರಿ. ತಾಯಿ ನಮ್ಮವ್ವ ಕರಿಯಮ್ಮ ತಾಯಿ, ಏನ ನನ್ನ ಮಗ ಕಷ್ಟಪಟ್ಟು ಇಷ್ಟು ದಿವಸ ಕೂಡಿಟ್ಟಿದ್ದ ಹಣ ಎಲ್ಲ ನೋಡಿ ಆ ಆಸ್ತಿ ತಗೊಂಡು ಏನೋ ಒಂದು ನಿಂದು ಹೆಸ್ರ ಮೇಲೆ ಬೋರ್ ಕೊರೆಸ್ತಿದ್ದೀವಿ ತಾಯಿ, ನಮ್ಗೆ ನೀರ್ ಕರುಣಿಸಿ ಏನೋ ಒಂದು ನಮ್ಗೆ ಅನ್ನ ತಿನ್ನಕ್ಕೆ ದಾರಿ ಮಾಡ್ಕೊಡವ.
ಅಪ್ಪ ನಮ್ ಕೆಲಸ ಎಲ್ಲ ಆಯ್ತು, ಪೂಜೆ ಎಲ್ಲ ಮಾಡಾಯ್ತು ನಮ್ದು. ನಿಮ್ ಕೆಲಸ ಶುರು ಮಾಡ್ಕೊಳ್ರಪ್ಪ. ಏ ರಂಗಜ್ಜ ಬರ್ರಿ ಈ ಕಡೆ, ಧೂಳು ಹೇಳುತ್ತೆ ಈ ಕಡೆ ಬರ್ರಿ. ನಡಿಯಜ್ಜಿ ಗೌರಾಜಿ ಆ ಕಡೆ ಹೋಗಿ ಮರದಡಿಲಿ ನಿನ್ಕೊಂಡ್ ನಡ್ರಿ, ನೆರಳ ನಿಂತ್ಕೊಳ್ರಿ.
ಬರ್ರಪ್ಪ, ಪೈಪ್ ಎಲ್ಲ ತಗೊಂಡ್ ಸ್ಟಾರ್ಟ್ ಮಾಡ್ಕೊಳ್ ಬರ್ರಿ, ಕೆಲಸ ಎಲ್ಲ ಶುರು ಮಾಡ್ಕೊಳ್ರಿ, ಬರ್ರಿ ಬರ್ರಿ ಬರ್ರಿ, ಒತ್ತಾಯ್ತ್ಕೊಂಡ್ ಬರ್ರಪ್ಪ.
ಗೌಡ್ರೆ ಏನ್ರಿ ಮಾಡೋದು ಇವಾಗ? ಮುನ್ನೂರ ಐವತ್ತಡಿ ಮೇಲಾಯ್ತು ನೋಡಿದ್ರೆ ನನ್ನ ಮಗಂದು ಯಾಕ ನೀರು ಗೀರು ಏನು ಕಾಣಿಸ್ಕೊಂತಿಲ್ಲ, ಬಂಡೆನು ಬದ್ಲಾಗ್ತಿಲ್ಲ, ಏನಿಲ್ಲ, ಬರೀ ಧೂಳು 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 ಅವಾಗ್ಲಿಂದ ನೋಡ್ತಿದೀನಿ. ಏನ್ರಿ ಮಾಡೋದು? ನನಗೂ ಯಾಕ ಚಿಂತೆ ಆಗ್ತೈತೆ ಅತ್ಲಾಗೆ. ಇನ್ನೊಂದು ಪಾಯಿಂಟ್ ತೋರ್ಸಿತ್ತು ಅಮ್ಮಯ್ಯ, ಏನ್ ಅದಕ್ಕೇನೆ ಇನ್ನೊಂದ್ಸಲಿ ಇದನ್ನ ಎತ್ತಿಸ್ಬಿಟ್ಟು ಅತ್ಲಾಗೆ ಇನ್ನೊಂದು ಪಾಯಿಂಟ್ ಏನೇನು ಅದನ್ನೇ ಕೊರ್ಸೋಣ, ಏನ್ ಮಾಡಂದ್ರಿ ಗೌಡ್ರೆ? ಯಾಕ ನನಗೂ ಯಾಕ ಭಯ ಆಗಂಗ ಆಗ್ತೈತೆ. ಸುಮ್ನೆ ರಂಗಜ್ಜ, ಅದ್ಯಾಕೆ ಹಿಂಗ ಆತರ ಮಾಡ್ತೀಯ ನೀನು? ಆಹಾ, ನೀನೊಬ್ಬ ಹಿರೇ ಮನುಷ್ಯ ಅನುಭವಿಸ್ತಾ ಆಗ್ಬಿಟ್ಟು ನೀನೇ ಹಿಂಗೆ ಎದ್ರಕಂಡ್ ನಿನ್ಕೊಂಡ್ಬಿಟ್ರೆ ಆಗುತ್ತಾ? ಸುಮ್ನಿರು, ನೀನ್ ಯಾಕೆ ಹಿಂಗ ಆಡ್ತಿದ್ಯಾ ಅಂತ. ಆ ಇನ್ನು ಮುನ್ನೂರೈವತ್ತಡಿ ಈ ಏರಿಯಾದಲ್ಲೆಲ್ಲ ಎಲ್ಲ ಐನೂರು ಆರ್ನೂರು ಅಡಿ ಮೇಲೆ ನೀರ್ ಸಿಕ್ಕಿರೋದು. ಸುಮ್ನಿರು, ಆತರ ಬೀಳ್ಬೇಡ, ಒಂದ್ ಸ್ವಲ್ಪ ನೋಡೋಣ, ಒಂದ್ ಆರ್ನೂರು ಅಡಿ ಆಗ್ಲಿ, ಆಮೇಲೆ ಬೇಕಾದ್ರೆ ಯೋಚನೆ ಮಾಡಿದ್ರೆ ಆಗುತ್ತೆ. ಅಮ್ಮಯ್ಯ ಏನಂತ ಹೇಳಿರೋದು? ಐನೂರು ಅಡಿ ಮೇಲೆ ನೀರ್ ಸಿಗುತ್ತಂತ ತಾನೇ ಹೇಳಿರೋದು. ಸುಮ್ನಿರು ಒಂದ್ರಿಟು, ಸಮಾಧಾನದಿಂದ ಇರು. ಹ್ಞೂ ಸರಿ ಕಣ್ರಿ ಗೌಡ್ರೆ, ಆಯ್ತು ನೋಡೋಣ ತಾಳ್ರಿ. ಹೆಂಗ ತಾಯಿ ಹೇಳ್ದಂಗೇನ ಐನೂರು ಅಡಿ ಆರ್ನೂರು ಅಡಿವರೆಗೂ ನೋಡೋಣ, ಆಮೇಲೆ ಬೇಕಾದ್ರೆ ಅದೇನು ಒಂದ್ಸಲಿ ನೋಡೋಣಂತೆ, ಬೇಕಾರೆ ನೋಡೋಣ ತಾಳ್ರಿ. ಭಗವಂತನ ಇಚ್ಛೆ ಏನಾಯ್ತು ಆ ತಾಯಿ ಇಚ್ಛೆ ಹಂಗೆ ಆಗ್ಲಿ.
ರೀ ಯಾಕೋ ಬರೀ ಧೂಳೆ ಹೇಳ್ತೈತಲ್ರಿ. ಹಾ ನೀರು ಏನ್ ಕಾಣ ಲಕ್ಷಣನೇ ಕಾಣ್ತಿಲ್ಲ ಏನಿಲ್ಲ, ನನ್ಗೆ ಯಾಕೋ ಭಯ ಆಗ್ತೈತ್ ಕಣ್ರಿ, ಏನ್ರಿ ಮಾಡೋದು? ಹಾ ನೋಡಿ ಅತ್ಲಾಗೆ ಆ ಮಾವು ಒಂದ್ಸಲಿ ಮಾತು ಕೇಳ್ರಿ ನೋಡೋಣ, ಬೇರೆ ಕಡೆ ಏನಾದ್ರು ಕೊರ್ಸೋನೇನಂತ. ಇನ್ನೊಂದ್ ಪಾಯಿಂಟ್ ಐತಲ್ಲ, ಅಲ್ಲೇ ಕೊರ್ಸಿದ್ರೆ ಆಗ್ತಿರಲ್ವೇನ್ರಿ? ಹಾ ನನ್ಗೆ ಯಾಕ ಭಯ ಆಗ್ತೈತ್ ಕಣ್ರಿ, ಅಲ್ಲೇ ಮುನ್ನೂರ ಐವತ್ತಡಿ ಮೇಲಾಗೈತಂತ ಹೇಳ್ತಿದಾರೆ, ನೋಡಿದ್ರೆ ಬರೀ ಧೂಳೆ ಸಿಗ್ತೈತಲ್ರಿ.
ಅಮ್ಮ ಸರೋಜಮ್ಮ ಸುಮ್ನಿರು, ಅದ್ಯಾಕೆ ಹಿಂಗೆ ಅರ್ಜೆಂಟ್ ಮಾಡ್ತಿದ್ಯಾ ನೀನು? ಆಹಾ, ಇಷ್ಟೊಂದು ಧೈರ್ಯ ಕಳ್ಕೊಂಡ್ಬಿಟ್ರೆ ಆಗುತ್ತೇನಮ್ಮ? ಇನ್ನು ಬರೀ ಮುನ್ನೂರೈವತ್ತು ಅಡಿ ಆಗೈತೆ, ಇಷ್ಟು ಬೇರೆ ಹಿಂಗೆ ಆಡಿದ್ರೆ ಆಗುತ್ತಾ? ಸುಮ್ನಿರು ನೋಡೋಣ, ಒಂದು ಐನೂರು ಆರ್ನೂರು ಅಡಿ ಆಗ್ಲಿ, ಆಮೇಲೆ ಬೇಕಾದ್ರೆ ಯೋಚನೆ ಮಾಡಿದ್ರೆ ಆಗುತ್ತೆ. ಆ, ತಾಳ್ಮೆ ಕಳ್ಕೊಬೇಡ, ಸುಮ್ನಿರ್ರಿ.
ಸುಮ್ಮನಿರೆ ನೋಡೋಣಂತೆ, ಐನೂರು ಆರ್ನೂರು ಅಡಿ ಆಗ್ಲಿ. ಗೌಡ್ರು ಗಂಗಣ್ಣ ಅವರೆಲ್ಲ ಹೇಳ್ತಿದಾರಲ್ಲ, ನೋಡೋಣಂತೆ, ಸುಮ್ನಿರು, ಆ ಥರ ಬೀಳ್ಬೇಡ. ಒಂದ್ ಐನೂರು ಆರ್ನೂರು ಅಡಿ ಆಗ್ಲಿ, ಆಮೇಲೆ ಬೇಕಾದ್ರೆ ಅದೇನು ಯೋಚನೆ ಮಾಡೋಣಂತೆ, ಹೆದರ್ಕೋಬೇಡ, ಸುಮ್ನಿರು.
ಏನಪ್ಪ ಏನಾಗುತ್ತೆ ಏನೋ, ಬರೀ ಧೂಳು ಹೇಳ್ತೈತೆ. ನನ್ಗೂ ಯಾಕ ಭಯ ಆಗ್ತಂಗೆ ಆಗ್ತೈತೆ. ಆ ಅತ್ತೆ ಯಾಕ ಅವರು ಒಂಥರ ಮಕ ಮಾಡ್ಕೊಂಡಿದ್ದಾರೆ, ನನಗ್ ನೋಡಕ್ ಆಗ್ತಿಲ್ಲ ಕಣ್ರಿ. ಹೊಟ್ಟೆ ಎಲ್ಲ ಒಂಥರ ಉರಿಯಂಗ ಆಗ್ತೈತೆ ನನಗೆ, ಏನೋ ಒಂಥರ ಆಗ್ತೈತೆ ಕಣ್ರಿ. ನನ್ಗಂತೂ ನಿಂತ್ಕೊಂಡು ನೋಡಕ್ಕಾಗಲ್ಲ, ನಾನು ಅತ್ಲಾಗೆಲ್ಲಾರ ಹೋಗ್ಬಿಡ್ತೀನಿ ಅತ್ಲಾಗಿ.
ಬಾ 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 ನೋಡ್ದೇನ ರಂಗಪ್ಪ, ಒಳ್ಳೆ ಭರ್ಜರಿ ನೀರ್ ಸಿಕ್ತಲ್ಲ ಮಾರಾಯೋ, ಐನೂರ ಐವತ್ತು ಅಡಿಗೆ. ಅಬಾ ಬಾ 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 ಮುಟ್ ನೋಡ್ಕಣ ಅಂತ ನೀರ್ ಸಿಕ್ತು ಬಿಡ. ಹಾ, ನಾನು ಹೇಳ್ದೆ ನಿನ್ಗೆ ಅವಾಗ್ಲೇನೆ, ತಾಳ್ಮೆ ಕಳ್ಕೊಬೇಡ ತಾಳ್ಮೆ ಕಳ್ಕೊಬೇಡ, ತಡಿಯಾಜ ತಡಿಯಾಜ ಅಂತ ಹೇಳಿರೋನು. ಅಯ್ಯ ಅಯ್ಯ ಏನು ನೋಡು, ಆರ್ನೂರು ಅಡಿವರೆಗೂ ಏನು ಮಾತಾಡಂಗಿಲ್ಲ, ತಡಿಯಾಜ ನೋಡೋಣ ಐನೂರ ಐವತ್ತು ಅಡಿ ಆ ಆಯ್ತ ತಕ್ಷಣ ನೋಡು ಒಳ್ಳೆ ನೀರ್ ಸಿಕ್ತು ಕಣಜ. ಹಾ, ಹೆಂಗ ಭಗವಂತ ಒಳ್ಳೇದ್ ಮಾಡ್ಲಿ, ಹೋಗು ಹೆಂಗ. ಆ ಗೌರಜೆ ಹೋಗು ಹೋಗು, ಭಗವಂತ ಹೆಂಗ ಕಣ್ಬಿಟ್ಟ ಹೋಗ್ರಿ. ಆ ಎಲ್ಲ ಹೆಂಗಸ್ರುಗಳಿಗೆ ಕರ್ಕೊಂಬಂದು ಅದೇನು ಗಂಗಮ್ಮ ಪೂಜೆ ಎಲ್ಲ ಮಾಡುವಾಗ್ರಿ, ಪಲಾರ ಎಲ್ಲ ಜೋರಾಗಿ ಮಾಡ್ಕೊಂಬಂದು. ಏನಪ್ಪಾ ಹಾ ಕುಮಾರಣ್ಣ, ನೋಡ್ದೇನಪ್ಪ ಭರ್ಜರಿ ನೀರ್ ಸಿಕ್ತ ಕಣ. ನಮ್ಮ ಏರಿಯಾದಲ್ಲೇನೆ ಇಂಥ ನೀರ್ ಸಿಕ್ಕಿರಲ್ಲ ಬಿಡಪ್ಪ. ಹಾ, ಮೂರುವರೆ ಇಂಚು ನಾಲ್ಕು ಇಂಚು ಅಲೆ ಹೊಡಿತೈತೆ ನೀರು. ಹಾ, ಬಿಗ್ಗಿಯಾಗಿ ನೀರ್ ಬರ್ತೈತೆ ಬಿಡು. ಹ್ಞೂ ಕಣ್ ಗಂಗಣ್ಣ, ಹೆಂಗ ನಿಮ್ಮಂಥವ್ರು ಪಕ್ಕದಲ್ಲಿದ್ದು ಒಂದ್ ಸ್ವಲ್ಪ ಧೈರ್ಯ ತುಂಬಿದ್ದಕ್ಕೆ ಒಳ್ಳೇದಾಯ್ತು. ನೀವಿರಿಲ್ಲ ಅಂದ್ರೆ ನೋಡ್ರಿ, ನಾವು ಸುಮ್ಮನೆ ಅತ್ಲಾಗಿ ಇದೇ ಇದು ಬೋರ್ ಎತ್ತಿಸ್ಬಿಟ್ಟತ್ಲಾಗಿ ಬೇರೆ ಕಡೆ ಇನ್ನೊಂದು ಪಾಯಿಂಟ್ ಇತ್ತು ನೋಡು, ಆ ಪಾಯಿಂಟಿಗೆ ಅತ್ಲಾಗಿ ಕೊರ್ಸ್ಬಿಡೋಣ ಅಂತಿದ್ವು. ತಾಯಿ ನಮ್ಮವ್ವ ಹೇಳಿತ್ತು ಐನೂರೈವತ್ತು ಆರ್ನೂರು ಅಡಿಗೆ ನೀರ್ ಸಿಗೋದು ಅಂತ. ಹಂಗೆ ನಮ್ಮವ್ವ ಹೇಳ್ದಂಗೆನೇನೆ ಹೆಂಗ ನಮಗ್ ನೀರ್ ಸಿಕ್ತು ಕಣಣ್ಣ, ಹೆಂಗ ದೇವ್ರ ದಯದಿಂದ. ಒಳ್ಳೇದಾಗ್ಲಿ ಬಿಡ್ಲಾ ಪಾಪ, ಹೆಂಗ ನೀವು ದೇವ್ರಿಗೂ ನಂಬಿಕೆ ಇಟ್ಕೊಂಡಿರೋದಕ್ಕೂ ಮೆಚ್ಕೊಂಡಿರೋದಕ್ಕೂ ತಾಯಿ ನಮ್ಮವ್ವ ಕೈ ಬಿಡ್ಲಿಲ್ಲ. ಒಳ್ಳೇದಾಗ್ಲಿ, ಹಾ ಒಳ್ಳೇದಾಗ್ಲಿ. ಇದ್ಯಾಕೆ ಇನ್ನು ನಿನ್ಕಂಡು ಏನ್ ಮಾಡ್ತಿದ್ಯಾ? ಹೋಗೆ ಪಲಾರ ಎಲ್ಲ ಮಾಡ್ಕೊಂಡು ಆ ಸರೋಜಮ್ಮ ಕರ್ಕೊಂಡೋಗಿ ಪಲಾರ ಹೂವಿನಾರ ಎಲ್ಲ ತಗೊಂಬ ಹೋಗು. ಹಾ, ಪಲಾರ ಎಲ್ಲ ಮಾಡ್ಕೊಂಡು ಆ ಊರು ಹೆಂಗಸ್ರುಗಳಿಗೆಲ್ಲ ಕರ್ಕೊಂಡು ಪಾಪ ಹುಡುಗಿರಿಗೆಲ್ಲ ಕರ್ಕೊಂಡು ಆ ನಮ್ ನೇತ್ರಮ್ಮ, ಆ ಗಿರ್ಜಮ್ಮ, ಸಾಕಮ್ಮ ಅವ್ರಿಗೆಲ್ಲ ಕರ್ಕೊಂಡು ಅತ್ಲಾಗಿ ಬಾ ಹೋಗು. ಶಾಂತಮ್ಮವ್ರಿಗೆಲ್ಲ ಚೆನ್ನಾಗಿರೋ ಪಲಾರ ಮಾಡ್ಕೊಂಡ್ ಬಾ. ಹಾ, ಗಂಗಮ್ಮ ಪೂಜೆ ಮಾಡಿಸುವಂತೆ ಹೋಗು ಹೋಗು, ಒತ್ತಾಯ್ತು ಹೋಗು.
ಹ್ಞೂ ಸರಿ ಕಣ, ಆಯ್ತು ತಡಿಯದ ಹೋಗ್ತೀವಿ. ಆ ನೀರ್ ಸಿಕ್ಕಿರೋ ಖುಷಿಗೆ ನಮ್ಗಂತೂ ಆ ಇಲ್ಲಿಂದ ಹೋಗಕ್ಕೆ ಆಗ್ತಿಲ್ಲ, ಅಷ್ಟ್ ಖುಷಿ ಆಗ್ತೈತೆ. ನೀರ್ ಬರಂಗೆ ಬರಂಗೆ ಆ ಇನ್ನು ನೋಡ್ಬೇಕನ್ನಿಸ್ತೈತ್ ಕಣಜೋ. ಅಲ್ಲ ಕಣಜ, ಎಷ್ಟ್ ಇಂಚ್ ಬಿದ್ದೈತಂತ ಹೇಳ್ತಿದ್ದಾರೆ? ಆ ಎಷ್ಟ ಅಡಿ ಆಗೈತದೆ ಇವಾಗ? ಆ ಎಷ್ಟ್ ನೀರ್ ಸಿಕ್ಕೈತಿ ಇವಾಗ?
ನನಗೂ ಕರೆಕ್ಟಾಗಿ ಗೊತ್ತಿಲ್ಲ ಕಣೆ, ಒಂದು ಮೂರು ಕಾಲು ಮೂರುವರೆ ಇಂಚು ಸಿಕ್ಕೈತಂತ ಹೇಳ್ತಿದ್ದಾರೆ ನಮ್ಮ ಹುಡುಗರು ಗೌಡ್ರೆಲ್ಲ. ನೋಡನ್ ಬಿಡು, ತಾಯಿ ನಮ್ಮವ್ವ ಇಷ್ಟು ಕರುಣಿಸಿದಾರಲ್ಲ, ಜಾಸ್ತಿ ದುರಾಸೆ ಮಾಡಕ್ ಹೋಗ್ಬಾರ್ದು ಕಣೆ. ಹೋಗು, ಪಲಾರ ಅದೇನೋ ಅವಲಕ್ಕಿ ಪಲಾರ ಮಾಡ್ಕೊಂಬರ್ತೀಯಾ ಇಲ್ಲ ಕಡಲೆಬೇಳೆ ಪಲಾರ ಮಾಡ್ಕೊಂಬರ್ತೀಯಾ ನೋಡು. ಹಾ, ನೋಡಿ ಮಾಡ್ಕೊಂಬ ಹೋಗು ಬಿರ್ನೆ.
ಏ ಅವಲಕ್ಕಿದ ಇಲ್ಲ ಬಾಳೆಹಣ್ಣಿಂದ ಏನಾರ ರಸಾಯನ ಮಾಡ್ಕೊಂಡ್ ಬರ್ತೀನಿ ಕಣಜ. ಕಡಲೆಬೇಳೆ ಇನ್ನು ನೆನಕಿಲ್ಲ ಏನಿಲ್ಲ, ಮಾಡಕ್ಕಾಗಲ್ಲ ಇವಾಗ್ಲೇ. ಹಾ ನಾನು ಹೋಗಿ ಹೆಂಗ ಮಾಡ್ಕೊಂಡ್ ಬರ್ತೀವಿ, ಇಲ್ಲ ಇರ್ರಿ ನೋಡಿ. ಹಾ ನೋಡೋಣಂತೆ. ಮಣಿ ಸರೋಜಮ್ಮ ನಡಿಯ ಮಣಿ, ಇನ್ನು ನೀನ್ ಕಂಡು ಏನ್ ಮಾಡ್ತಿದ್ಯಾ? ಆ ಪೂಜೆ ಮಾಡ್ಬೇಕು ನಡಿಯಮ್ಮ. ಆ, ನಿಮ್ ನೇತ್ರಕ್ಕಂಗೆಲ್ಲ ಕರ್ಕೊಂಬಂದು ಆ, ಆ, ನೋಡಿ ಮಕ ಎಲ್ಲ ತೊಳ್ಕೊಂಡು ಸ್ನಾನ ಎಲ್ಲ ಮಾಡ್ಕೊಂಬರ್ಲಿ, ಗಂಗಮ್ಮನ್ ಪೂಜೆ ಮಾಡ ನಡಿಯಮ್ಮ ಬಿರ್ನೆ. ಹ್ಞೂ ಸರಿ ಕಣತೆ, ಆಯ್ತು ಬರ್ರಿ ಹೋಗನ್ ಬರ್ರಿ. ನೋಡಿದ್ರಂದ್ರಪ್ಪ ಈ ಕತೆ ಇಷ್ಟ ಆಯ್ತ್ರ ನಿಮ್ಗೆ? ಇಂಥ ಕತೆಗಳೆಲ್ಲ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಹಂಗೆ ಯಾರ್ಯಾರು ನಮ್ಮ ಚಾನಲ್ನ ವೀಡಿಯೋಸ್ಗಳನ್ನ ನೋಡ್ಬಿಟ್ಟು ಸಪೋರ್ಟ್ ಮಾಡ್ತಿದ್ರು ಎಲ್ಲರಿಗೂ ಕೂಡ ಈ ಗೌರಜ್ಜಿ ಪರವಾಗಿ ನಮ್ಮ ಚಾನಲ್ನ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು.